11ನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಇವತ್ತು ಮಾನ್ಯ ಶ್ರೀ ಎಂ ಮಲ್ಲೇಶ್ ಬಾಬುರವರು, ಮಾನ್ಯ ಸಂಸದರು ಕೋಲಾರ ಸರ್, ಅದರಂತೆ ಈ ಕಾರ್ಯಕ್ರಮಕ್ಕೆ
ಸೋಹಂ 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 ಸೋ.
ಹಾಗೇ ವಾಪಸ್ ನಿಧಾನ ಇಳಿಸ್ಕೊಳ್ಳಿ. ಹಾಗೇ ನಿಧಾನಕ್ಕೆ ಮೇಲೆ, ಹಾಗೆ ಬೆನ್ನ ಮೇಲೆ ಮಲ್ಕೊಳ್ಳಿ.
ನಾವು ನಮ್ಮನ್ನ ನಾವು ವಿಶ್ ಮಾಡ್ಕೊಳ್ಳೋದು, ಇಲ್ಲಾಂದ್ರೆ ನಾವು ದೇವ್ರನ್ನ ಒಂದು ವಿಶ್ ಮಾಡ್ಕೊಳ್ಳೋದಲ್ಲ. ಫಸ್ಟ್ ಎದ್ದಿದ ತಕ್ಷಣ ನಾವು ನೋಡೋದು ಮೊಬೈಲ್ನೇ ಅಂತ ಒಂದು ಪರಿಸ್ಥಿತಿಯಲ್ಲಿದ್ದೀವಿ. ಆ ಮೊಬೈಲ್ನ ಒಂದು 7:30 8 ಗಂಟೆವರೆಗೂ ಪಕ್ಕದಲ್ಲಿ ಇಟ್ಟು ನಮ್ಮ ಸ್ವಂತಕ್ಕೆ, ನಮ್ಮ ಹೆಲ್ತ್ಗೆ, ನಮ್ಮ ಇದಕ್ಕೆ ಒಳ್ಳೇದು ಮಾಡ್ಕೋಬೇಕು ಅಂತ ಯೋಗ ಒಂದು ಅಭ್ಯಾಸ ಮಾಡಬೇಕು ಅಂತ ಇವತ್ತು ಈ ವೇದಿಕೆ ಮುಖಾಂತರ ನಿಮ್ಗೆ ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಫಸ್ಟ್ ನಾನು ನಿಮಗೆ ಪ್ರೀಚ್ ಮಾಡೋ ಮೊದಲು ಪ್ರಾಕ್ಟೀಸ್ what you preach ಅಂತಾರೆ. ಅದಕ್ಕೆ ಫಸ್ಟ್ ನಾನೇ ಮಾಡ್ಕೊಳ್ಳೋಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.